ಬೇಲೂರು ತಾಲೂಕು ಅರೇಹಳ್ಳಿ ಪಟ್ಟಣದ ಸೋಮವಾರದ ಸಂತೆಯಲ್ಲಿ ನಡೆಯುವ ಮೈದಾನದಲ್ಲಿ ಗಬ್ಬು ನಾರುತ್ತಿದ್ದು, ತರಕಾರಿ, ಕೋಳಿ ಮಾಂಸ ತ್ಯಾಜ್ಯದಿಂದ ಗ್ರಾಹಕರಿಗೆ ತೊಂದರೆಯಾಗ್ತಿದೆ ಅಂತ ವ್ಯಾಪಾರಸ್ಥರು, ಸಾರ್ವಜನಿಕರು ಮತ್ತು ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಮಾಧ್ಯಮದ ಮೂಲಕ ಗ್ರಾಮ ಪಂಚಾಯಿತಿಗೆ ಮನವಿಯನ್ನ ಮಾಡಿದ್ದಾರೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಚಂದ್ರಯ್ಯ ಪ್ರತಿಕ್ರಿಯಿಸಿ, ತಿಂಗಳಿಗೆ ಎರಡು ಬಾರಿ ಮೈದಾನ ಶುಚಿಗೊಳಿಸಲಾಗುತ್ತೆ, ಮಳೆಯ ಕಾರಣವಾಗಿ ಕಷ್ಟವಾಗುತ್ತಿದೆಯಾದರೂ ಶೀಘ್ರದಲ್ಲಿ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಹೇಳಿದರು.
ಜಾಸ್ತಿ ಆಗುತ್ತೆ, ಯಾರು ವಯಸ್ಸುಗಳು ಯಾರು ಬರಲ್ಲ, ಸಂತೆ ಬರಲ್ಲ. ಈ ಕಡೆ ವಾಸನೆ, ಇಲ್ಲಿ ನೋಡಿ ಗಲೀಜು, ನಾವು ಕ್ಲೀನ್ ಮಾಡ್ಕೊಂಡಿದ್ದೀವಿ. ಸುಂಕ ಕೊಡ್ಲೇಬೇಕು, ನಾವು ಮಾಡ್ಬೇಕು. ನೂರೈದು ರೂಪಾಯಿ ಸುಂಕ ಕೊಡ್ತೀವಿ ನೋಡಿ.
ಇಲ್ಲ,
ಅಲ್ಲಿ ಅಲ್ಲಿ ಟೊಮೊಟೊ ಇದೆಯಲ್ಲ, ಮೂರು ಜನ ಬಿದ್ರು.
ಹಾ ಮೂರು ಜನ ಬಿದ್ರು. ಸುಂಕ ವಸೂಲಿ ಮಾಡೋರು ಏನ್ ಇರ್ತಾರೆ ಅಂತ ಹೇಳಿದ್ರೆ ಇದನ್ನ ನೀಟಾಗಿ ಕ್ಲೀನ್ ಆಗಿ ಇಡಬೇಕು ಈ ಸಂತೆನ. ಆದ್ರೆ ಇಲ್ಲಿ ನೋಡಿ, ಹೆಚ್ಚು ಕಡಿಮೆ ಎರಡು ವಾರದಿಂದ ಇಲ್ಲಿ ಕೊಳ್ತು ನಾರ್ತಾ ಇದೆ. ಅಕ್ಕಪಕ್ಕ ಬೇಕಾದ್ರೆ ನೋಡ್ಬೋದು ತಾವು, ಮನೆಗಳು ಬೇರೆ ಮನೆಗಳು ಬೇರೆ ಇದೆ. ಇಲ್ಲಿ ಓಡಾಡುವ ಇಲ್ಲಿ ಏನು ಸಂತೆಗಂತ ಜನ ಬರ್ತಾ ಇದ್ದಾರೆ, ಅವರು ಮೂಗು ಮುಚ್ಕೊಂಡು ತುಂಬಾನೇ ಒಂದು ವಾಸನೆಯಿಂದ ಬರೋಂಥ ಒಂದು ಸ್ಥಿತಿ ಇಲ್ಲಿ ನಿರ್ಮಾಣವಾಗ್ಬಿಟ್ಟಿದೆ. ಈ ಏನ್ ಖಾಲಿ ಪ್ರದೇಶ ಇದೆ, ಇಲ್ಲೂ ಕೂಡ ಸಂತೆ ಹಾಕ್ತಾರೆ ಜನ. ಆದ್ರೆ ಇವತ್ತು ಈ ಒಂದು ಈ ವಾ ಈ ವಾರ ಏನಕ್ಕೆ ಬಂದಿಲ್ಲ ಅಂತ ಹೇಳಿದ್ರೆ ಇಲ್ಲಿ ನಮ್ಗೆ ಕೂರಕ್ಕೆ ಆಗಲ್ಲ, ನಮ್ಮ ಹತ್ರ ತರಕಾರಿ ಸೊಪ್ಪು ತಗೊಳಕ್ಕೆ ಯಾರು ಬರ್ತಾರೆ ಅಂತ ಹೇಳ್ಬಿಟ್ಟು ಪಾಪ ಅವರು ವ್ಯಾಪಾರಿಗಳು ಇವತ್ತು ಇಲ್ಲಿ ಸಂತೆನೇ ಹಾಕಿಲ್ಲ. ಆ, ಆದ ಕಾರಣ ನಾವು ಒಂದು ಮನವಿ ಮಾಡ್ಕೋತಾರದು ಏನಂತ ಹೇಳಿದ್ರೆ, ಆ, ಇಲ್ಲಿಯ ಸಂತೆ ಆಗಿದ್ದು ಮಾರನೇ ದಿನನೇ ಇಲ್ಲಿಯ ಒಂದು ವ್ಯವಸ್ಥೆ ಏನಿದೆ ಇಲ್ಲಿದು ಫುಲ್ ಕ್ಲೀನ್ ಆಗಿ ನೀಟಾಗಿ ಇಡ್ಬೇಕಂತ ಹೇಳ್ಬಿಟ್ಟು ನಾವು ಮನವಿ ಮಾಡ್ಕೋತಾ ಇದ್ವಿ.
ಏಳು ಲಕ್ಷ ರೂಪಾಯಿ ದುಡ್ಡು ತಗೊಂತಾರೆ. ಇಲ್ಲಿ ನೀರಿನ ವ್ಯವಸ್ಥೆ ಇರಕ್ಕಿಲ್ಲ, ಒಂದು ರೋಡ್ ಸರಿ ಇಲ್ಲ, ಇಲ್ಲಿ ಯಾವ ಸ್ವ ಇದನ್ನು ಸ್ವಚ್ಛತೆ ಮಾಡ್ಕೊಡಕ್ಕಲ್ಲ. ಕೇಳಿದ್ರೆ ನಾನು ಪ್ರತಿ ವಾರ ಕ್ಲೀನ್ ಮಾಡಕ್ಕೆ ಕೇಳಿದ್ರೆ ಅಂತ ಹೇಳ್ತಾರೆ ಅಧ್ಯಕ್ಷರು ಪಿ ಡಿ ಹತ್ರ ಹೋದ್ರೆ. ಅವ್ರು ಅದ್ರ ಮೇಲೆ ಬಂದು ಇಲ್ಲಿ ಕ್ಲೀನ್ ಆಗಿತ್ತೋ ಇಲ್ವೋ ಅಂತ ಯಾರು ನೋಡಿಲ್ಲ. ಇದ್ರ ಬಗ್ಗೆ ಕ್ರಮ ತಗೊಂಡ್ರೆ ನಾವು ಮುಂದೆ ಬೇರೆ ಥರ ಎಲ್ಲ ನಾವು ಈ ಪ- ಮೇಲಧಿಕಾರಿಗಳಿಗೆ ಹೋಗಿ ಕಂಪ್ಲೇಂಟ್ ಮಾಡಿ ಇದ್ರ ಬಗ್ಗೆ ಮುಂದೆ ಯಾವುದೇ ಥರ ಸಂತೆ ನಡೆದಂಗೆ ನಾವು ಅಟ್ಯಾಕ್ ಮಾಡ್ಬೇಕಾಗತ್ತೆ.
ಇಲ್ಲಿ ತರಕಾರಿ ಹಾಕೋದು ಏನೋ ಇಲ್ಲಿ ನಮಗೆ ಜನಗಳು ಈ ಕಡೆಗೆ ಬರೋಕ್ಕಿಲ್ಲ, ಎಲ್ಲ ಮೂಗು ಹಿಡ್ಕೊಂಡು ಬರ್ತಾರೆ. ಇಲ್ಲಿ ಏನು ವಾಸನೆ ಅಂತವ ಎಲ್ಲ ಹಾಕ ಹಂಗೆ ವಾಪಸ್ ಹೋಗ್ತಾ ಇದ್ದಾರೆ. ಈಗ ನಾವು ತರಕಾರಿ ತಂದಿರೋದು ಏನು ಮಾಡೋದು ಹೇಳಿ? ಟೈಮ್ ಆರು ಗಂಟೆ ಆಗಿ ಬಂತು. ಹಾಂ, ಎಲ್ಲ ಹಂಗೆ ಉಳಿದಿದೆ. ಪ್ರತಿಯೊಂದು ಗಲೀಜ ಇಲ್ಲಿ ವಾಸನೆ ಅಂತ ಜನಗಳು ಹಂಗೆ ಹೋಗ್ತಾ ಇದ್ದಾರೆ. ನಾವು ವ್ಯಾಪಾರ ಮಾಡೋದ ಇಲ್ಲ ವಾಪಸ್ ತಗೊಂಡೋಗೋದ? ಹಾಂ.
ಆಗಲಿ ಎರಡು ತಿಂಗಳಾದ್ರೂ ಕ್ಲೀನ್ ಮಾಡಿಲ್ಲ. ಇಲ್ಲಿ ಸಂತೆಯಲ್ಲಿ ಪ್ರತಿ ವಾರ.